ಅಂಥದ್ದೊಂದು ಚಾರ್ಮ್ ಇರಬೇಕು. ಅದು ಊರ್ಮಿಳೆಯಲ್ಲಿ ಇದೆಯಾ? ಖಂಡಿತ ಇಲ್ಲ. ಅವಳ ನೆನಪೇ ಕಹಿ ಕಹಿ. ಬುದ್ಧಿವಂತಳಿರಬಹುದು, ಆದರೆ ಪ್ರಾರ್ಥನಾಳಷ್ಟು ಸಹೃದಯಿ ಅಲ್ಲ. ಊರ್ಮಿಳೆಗೆ ಇರುವಂತಹ ಚಾರ್ಮ್ ಏನಿದ್ದರೂ ಪ್ರೇಯಸಿಯರಿಗೆ ಸೂಟಾಗುವಂತಹದ್ದು. ಹೆಂಡತಿಯರು ಥಳಕ್ಕಾಗಿರಬೇಕಿಲ್ಲ, ಒಳ್ಳೆಯವರಾಗಿದ್ರೆ ಸಾಕು. ಆದರೆ ತನ್ನ ಬದುಕಿನಲ್ಲಿ ಇನ್ನು ಪ್ರೇಯಸಿಯರು ಎಂಬ ಶಬ್ದಕ್ಕೆ ಪ್ರವೇಶವೇ ಇಲ್ಲದಂತಾಗಿ ಹೋಗಿದೆ. ಜನ್ಮದಲ್ಲಿ ಎಂದೂ ತಾನು ಯಾರೊಂದಿಗೂ ಫ್ಲರ್ಟ್ ಮಾಡಲಾರ. ಪ್ರಾರ್ಥನಾಳ ಮೈಮೇಲೆ ಮೂಡಿದ ಸುಜಯ್ ಮೆಲ್ಹೋತ್ರಾನ ಬಿಗಿ ಹಿಡಿತದ ಕಂದು ಗಾಯಗಳೇ ಸಾಕು, ತನ್ನೊಳಗಿನ ಫ್ಲರ್ಟ್ ಇದ್ದಕ್ಕಿದ್ದಂತೆ ಸತ್ತು ಹೋದ. ತನಗಿನ್ನು ಬೇರೆ ಬಯಕೆಗಳೇ ಇಲ್ಲ. ದೇವರಿಗಿಂತ ಹೆಚ್ಚಾಗಿ ತನ್ನನ್ನು ಪ್ರೀತಿಸುವ, ಆರಾಧಿಸುವ, ಕಡೇ ತನಕ ತನ್ನೊಂದಿಗೆ ಹೆಜ್ಜೆ ಹಾಕುವ, ಯಾವತ್ತಿಗೂ ತನ್ನನ್ನು ಅವಮಾನಿಸದ ತಣ್ಣಗಿನ ವ್ಯಕ್ತಿತ್ವದ ಪ್ರಾರ್ಥನಾಳಂತಹ ಹುಡುಗಿಯೊಬ್ಬಳು ತನ್ನ ಹೆಂಡತಿಯಾಗ್ಬಿಟ್ರೆ ಸಾಕು, ಹಾಗಂತ ಮನಸ್ಸು ನಿರ್ಧರಿಸಿಬಿಟ್ಟಿದೆ. ಆದರೆ ಪ್ರಾರ್ಥನಾಳಂತಹ ಮತ್ಯಾರೋ ಹುಡುಗಿ ದೊರೆಯುತ್ತಾಳ ಅಥವಾ ಪ್ರಾರ್ಥನಾಳನ್ನೇ ಮದುವೆ ಆಗ್ತೀನ? ಗೊಂದಲಕ್ಕೆ ಬಿದ್ದಿದ್ದ ದೇಬು. 24 ಗಂಟೆಗಳಲ್ಲಿ ನಡೆದು ಹೋದ ಅನೇಕ ಘಟನೆಗಳು ತನ್ನನ್ನ ಜರ್ಜರಿತನನ್ನಾಗಿಸಿವೆ. ನಿನ್ನೆ ಕುಡಿದಿದ್ದಾದ್ರೂ ಎಷ್ಟು, ಮೈಯ ಸತುವೆಲ್ಲ ಸೋರಿ ಹೋದಂತಾಗಿದೆ. ಮಂಗಳೂರಿ ಹುಡುಗಿಯೊಂದಿಗಿದ್ದಾಗ ಊರ್ಮಿಳ ನುಗ್ಗಿ ಬಂದದ್ದು, ಅವಳ ನಿರ್ದಯಿ ಮಾತುಗಳು, ಅದನ್ನೆಲ್ಲ ಪ್ರಾರ್ಥನಾ ಕೇಳಿಸ್ಕೊಂಡದ್ದು, ಇಬ್ಬರ ಎದುರಿನಲ್ಲೂ ತಾನು ಇದ್ದಕ್ಕಿದ್ದಂತೆ ಕ್ಷುಲ್ಲಕನಾಗಿ ಹೋದದ್ದು, ಅನಂತರ ಮಧ್ಯರಾತ್ರಿಯ ಹೊತ್ತಿಗೆ ಪ್ರಾರ್ಥನಾ ಮೈಮೇಲಿನ ಗಾಯಗಳೊಂದಿಗೆ ಹಿಂತಿರುಗಿದ್ದು, ಸುಜಯ್ ಮೆಲ್ಹೋತ್ರಾನ ಎದುರಿನಲ್ಲಿ ತನ್ನ ಕ್ಷಣಿಕ ಮೋಹದ ಮಾತು ಬಿಚ್ಚಿಟ್ಟ ಬಗೆಯನ್ನ ವಿವರಿಸಿದ್ದು, ಎಲ್ಲ ಸೇರಿ ತನ್ನನ್ನ ಹಣಿದು ಹಾಕಿವೆ ಅಂತ ಅನ್ನಿಸ್ತಾ ಇತ್ತು. ಹೆಣ್ಣುಗಳ ಬೇಟೆಯಲ್ಲಿ ತೊಡಗಿದ ದಿನದಿಂದ ಇವತ್ತಿನ ತನಕ ಯಾವಾಗಲೂ ಈ ಪರಿ ವಿಷಣ್ಣನಾಗಿರಲಿಲ್ಲ. ತನ್ನಂತಹ ತಾನು ಪ್ರೀತಿಸ್ತಾ ಇದ್ದ ಹುಡುಗಿಯನ್ನ ಆಫ್ಟರ್ ಆಲ್ ಸುಜಯ್ ಮೆಲ್ಹೋತ್ರಾನಂತಹ ಹುಡುಗ ಹರಿಹರದ ರಸ್ತೆಗೆ ನಡುರಾತ್ರಿಯಲ್ಲಿ ಕರೆದೊಯ್ದು ಅವಳ ದೇಹದೊಂದಿಗೆ ಆ ಪರಿಯ ಸ್ವತಂತ್ರ ತೆಗೆದುಕೊಂಡು ಬಿಡಬಲ್ಲ ಅಂತ ಆದ್ರೆ ಪ್ರೇಮ ಎಂಬ ಶಬ್ದಕ್ಕೆ ಏನರ್ಥ? ಪ್ರಾರ್ಥನಾಳ ಪ್ರಾಮಾಣಿಕತೆಗೆ ಏನರ್ಥ? ಅವಳ ಆರಾಧನೆಗೆ, ಭಕ್ತಿಗೆ, ಅವಳಲ್ಲಿನ ಒಳ್ಳೆಯತನಕ್ಕೆ ಏನರ್ಥ? ನಾನ್ಸೆನ್ಸ್. ಒಳ್ಳೆಯತನವೇ ಇದ್ದಿದ್ರೆ, ಪ್ರಾಮಾಣಿಕತೆಯೇ ಅವಳ ವ್ಯಕ್ತಿತ್ವವಾಗಿದ್ದಿದ್ರೆ ಅಷ್ಟು ಗಾಢವಾಗಿ ಪ್ರೀತಿ ಮಾಡ್ತಾ ಇದ್ದ ಹಿಮವಂತನನ್ನ ಬಿಟ್ಟು ತನ್ನ ಕಡೆಗೆ ಯಾಕೆ ಬರ್ತಾ ಇದ್ದಳು?
ತನ್ನೆಡೆಗೆ ಬಂದವಳು ಬಂದಷ್ಟೇ ಸಲೀಸಾಗಿ ಸುಜಯ್ನೊಂದಿಗೆ ಯಾಕೆ ಅಪರಾತ್ರಿಯಲ್ಲಿ ಹರಿಹರದ ರಸ್ತೆಯ ಕತ್ತಲಿಗೆ ಈಡಾಗ್ತಾ ಇದ್ದಳು? ಪ್ರಾರ್ಥನಾ is not honest. ಬೇರೆ ಬೇರೆ ಮುಖಗಳು ಅವಳಿಗೂ ಇದ್ದಾವೆ. ಆ ಪೈಕಿ ಅಮಾಯಕತೆಯದ್ದು ಒಂದು ಮುಖ. ಅದು ಯಾವತ್ತು ಬೇಕಾದರೂ ಬದಲಾಗ್ಬಿಡಬಹುದು. ಇಷ್ಟೊಂದು ಅಮಾಯಕ ಹುಡುಗಿಯನ್ನ ಎಟಕಿಸ್ಕೊಂಡೆ ಅಂತ ಬೀಗದೆ, ಹಿಮವಂತನ ತೆಕ್ಕೆ ತಪ್ಪಿಸಿ ತಾನು ರಾರಾಜಿಸ್ದೆ ಅಂತ ಅಂದ್ಕೊಂಡೆ. ಮೋಸದ ಮಾತು ಹಾಗಿರ್ಲಿ. ಈ ಥರದ್ದು ಒಂದು ಹುಡುಗಿಯನ್ನ ಗೆದ್ದು ಅರಗಿಸ್ಕೊಂಡೆ ಅಂತ ಅಂದ್ಕೊಂಡೆ. ಆದರೆ ಜೀರ್ಣವಾಗಿ ಹೋದದ್ದು ನಾನೇ. ಸುಜಯ್ನಂತಹ ಆರ್ಡಿನರಿ ಹುಡುಗನ ಮುಂದೆ ಡಿಫೀಟ್ ಆಗ್ಬಿಟ್ಟೆ. ಅದಕ್ಕೆಲ್ಲ ಪ್ರಾರ್ಥನಾ ಸಬೂಬು ಹೇಳಬಹುದು. ನೀನು ಊರ್ಮಿಯೊಂದಿಗೆ ಹರಿಹರದ ರಸ್ತೆ ಅಲ್ಲದೆ ಎಂಬ ಕಾರಣಕ್ಕಾಗಿಯೇ ನಾನು ನಿನ್ನ ರೂಮ್ಮೇಟ್ ಸುಜಯ್ನ ಬೈಕು ಹತ್ತಿ ಬೆನ್ನು ತಬ್ಬಿ ಕುಳಿತೆ. ಅಲ್ಲಿದು ಅಲ್ಲಿಗೆ ಮುಗೀತು. ನಿಜವಾದ ಪ್ರೀತಿ ಇರೋದು ನಿನ್ ಮೇಲೆಯೇ ದೇವ್ ಬಾಬು. ಆಗಿ ಹೋದದ್ದನ್ನ ಮರೆತು ಬಿಡು ಅನ್ಬಹುದು. ಮನಸ್ಸು ಮರೆಯುತ್ತದಾ? ಗಂಡಸು ಎಷ್ಟೇ ದೊಡ್ಡ ವ್ಯಭಿಚಾರಿ ಆಗ್ಬರ್ಬಹುದು. ಮಧ್ಯಾಹ್ನದ ಹಂಬಲು ಕಳೆದುಕೊಳ್ಳಲಿಕ್ಕೆ ವ್ಯಭಿಚಾರಿ ಹೆಂಗಸನ್ನೇ ಕರೆದು ತಂದಿರಬಹುದು. ಆದರೆ ಜೊತೆಗಿದ್ದಷ್ಟು ಹೊತ್ತು ಆ ವ್ಯಭಿಚಾರಿ ಹೆಂಗಸು ಕೂಡ ಅತ್ತಿತ್ತ ನೋಡದೆ ತನಗೆ ಮಾತ್ರ ನಿಷ್ಠಳಾಗಿರ್ಲಿ ಅಂತ ಬಯಸ್ತಾನೆ. ಅಂಥದ್ರಲ್ಲಿ ಪ್ರಾರ್ಥನಾಳ ಮೈಮೇಲಿನ ಕಂದು ಗಾಯಗಳನ್ನ ತಾನು ಯಾವತ್ತಿಗಾದ್ರೂ ಮರೀತೀನ? ಅದೆಲ್ಲ ಆದ್ಮೇಲೆ ಅವಳನ್ನ ಮದುವೆಯಾಗಿ ಸುಖವಾಗಿರಲು ತನ್ನಿಂದ ಸಾಧ್ಯವಾದೀತ? ಎಂಥ ಕೆಲಸ ಮಾಡ್ಬಿಟ್ಲು ಪ್ರಾರ್ಥನಾ. ಯಾಕೋ ತನ್ನ ಬದುಕಿನ ಅತಿ ಸುನೀತವಾದದ್ದೊಂದು ಕನಸೇ ಒಡೆದ್ಬಿಟ್ಲು ಅಂತ ಅನ್ನಿಸ್ತು. ಖಾಲಿಯಾಗಿ ಹೋದ ಕಣ್ಣುಗಳನ್ನ ಗೋಡೆಗೆ ನೆಟ್ಟು ಕುಳಿತುಬಿಟ್ಟಿದ್ದ. ಹೇಳಿ ಹುಜೂರ್, ಬೇಗ ಸ್ನಾನ ಮಾಡಿ. ರಾತ್ರಿ ಊಟ ಕೂಡ ಮಾಡಿಲ್ಲ, ಹೊಟ್ಟೆ ಸುಡ್ತಿದೆ. ಇಬ್ಬರೇ ಹೋಗಿ ಏನಾದ್ರೂ ತಿಂದು ಬಂದು ಎಕ್ಸಲೆಂಟ್ ಆದ ಮಧ್ಯಾಹ್ನವೊಂದನ್ನ ಒಟ್ಟಿಗೆ ಕಳೆಯೋಣ. ಇವತ್ತು ನಿಮಗೋಸ್ಕರ ಎತ್ತಿಟ್ಕೊಂಡಿರೋ ಹಾಡುಗಳನ್ನೆಲ್ಲ ಹಾಡ್ತೀನಿ, ಓನ್ಲಿ ಫಾರ್ you. ರೆಟ್ಟೆಗೆ ಕೈ ಹಾಕಿ ಎಬ್ಸಿದ್ಲು ಪ್ರಾರ್ಥನಾ. ದೇವು ಸ್ನಾನ ಮಾಡ್ತಾ ಇದ್ರೆ ನಿಲುವುಗನ್ನಡಿಯ ಎದುರು ನಿಂತು ಸುಳಿ ಸಿಕ್ಕ ಹಸಿ ತಲೆಗೂದಲನ್ನ ತಟಪಟನೆ ಕೊಡುಕೊಂತ ಇದ್ಲು. ಹಾಗೆ ತಲೆಗೂದಲಿನಿಂದ ಚಿಮ್ಮಿದ ಹನಿ ಕನ್ನಡಿಯ ಎದುರಿಗಿದ್ದ ಮೇಜಿನ ಮೇಲಿನ ಹಾಳೆಯ ಒಂದರ ಮೇಲೆ ಬೀಳ್ತಾ ಇದೆ ಅಂತ ಅನ್ನಿಸ್ತು. ಯಾವ ಮುಖ್ಯವಾದ ಕಾಗದವೋ ತೊಯ್ದು ಗೀದೀತು ಅಂತ ಅಂದ್ಕೊಂಡು ಸರ್ರನೆ ಆ ಹಾಳೆಯನ್ನ ಕೈಗೆತ್ತಿಕೊಂಡ್ಲು. ತನಗೆ ಅರಿವಿಲ್ಲದಂತೆ ಅದನ್ನ ಓದತೊಡಗಿದಳು. ಎರಡು ಸಾಲು ಓದೋದ್ರೊಳಗಾಗಿ ಪ್ರಾರ್ಥನಾಳ ಕಣ್ಣುಗಳಲ್ಲಿನ ಭಾವವೇ ಬದಲಾಗಿ ಹೋಗಿತ್ತು. ಆ ಪತ್ರವನ್ನ ಅವಳು 3 ಸಲ ಗುಕ್ಕು ತಿರುಗಿಸದೆ ಓದ್ಕೊಂಡ್ಲು ಮತ್ತು ಕಾಗದದ ಮೂಲೆಯಲ್ಲಿದ್ದ ವಿಳಾಸವನ್ನ ಮತ್ತೊಂದು ಚಿಕ್ಕ ಚೀಟಿಯಲ್ಲಿ ಸರಸರನೆ ಬರೆದಿಟ್ಕೊಂಡ್ಬಿಟ್ಲು. Chandranatha Bidish Bandopadhyay, number 43, Banjara Hills, Hyderabad ಎಂಬ 4 ಸಾಲಿನ ಆ ವಿಳಾಸವನ್ನ ಅವಳು ಬರೆದುಕೊಳ್ಳದೇನೆ ನೆನಪಿಟ್ಟುಕೊಳ್ಳಬಹುದಾಗಿತ್ತು. ಆದರೆ ಪತ್ರ ಓದಿದ ಧಾವಂತದಲ್ಲಿ ವಿಳಾಸ ಮರೆತೇನು ಅಂತ ಅನಿಸಿ ಸರಸರನೆ ಚಿಕ್ಕ ಚೀಟಿಯಲ್ಲಿ ಬರೆದಿಟ್ಕೊಂಡಿದ್ಲು.
ಅವತ್ತು ರಾತ್ರಿ ಹಾಸ್ಟೆಲ್ನಲ್ಲಿ ಊರ್ಮಿಳ ನಿದ್ರೆಗೆ ಜಾರ್ತಾ ಇದ್ದಂತೆಯೇ ಎದ್ದು ಕುಳಿತು ಟೇಬಲ್ ಲ್ಯಾಂಪನ್ನಷ್ಟೇ ಬೆಳಗಿಸಿಕೊಂಡು ತನ್ನ ಜೀವನದ ದಿಕ್ಕನ್ನೇ ಬದಲಿಸುವಂತಹ ಎರಡು ಪತ್ರಗಳನ್ನ ಬರೆದಿಟ್ಲು ಪ್ರಾರ್ಥನಾ. ಮೊದಲನೆಯದು ಚಂದ್ರನಾಥ ಬಂಡೋಪಾಧ್ಯಾಯರಿಗೆ ಬರೆದದ್ದಾಗಿತ್ತು. ಎರಡನೆಯದು ಎಂದೋ ತನ್ನ ಸ್ಮೃತಿ ಪಟಲದಿಂದ ಅಳಿಸಿ ಹೋದಂತಾಗಿದ್ದ ತನ್ನ ತಂದೆಗೆ. ಪ್ರಾರ್ಥನಾ ಎಂಬ ಹುಡುಗಿಗೆ ಒಂದೇ ಒಂದು ಸಲಕ್ಕೂ ಅಂಥದ್ದೊಂದು ಪತ್ರವನ್ನ ಜೀವಕ್ಕಿಂತ ಮಿಗಿಲಾಗಿ ತನ್ನನ್ನ ಪ್ರೀತಿಸುವ ಹಿಮವಂತನಿಗೆ ಬರೀಬೇಕು ಅಂತ ಅನ್ನಿಸ್ಲೇ ಇಲ್ಲ. ಅವಳು ವಂಚನಾ ಸಿಂಹಾಸನಕ್ಕೆ ಇನ್ನು ಕೆಲವೇ ಮೆಟ್ಟಿಲುಗಳ ದೂರದಲ್ಲಿ ನಿಂತಿದ್ದಳು. ತಂದೆಯವರಿಗೆ ನಮಸ್ಕಾರಗಳು. ನಾನು ದಾವಣಗೆರೆ ಮೆಡಿಕಲ್ ಕಾಲೇಜಿನಲ್ಲಿ MBBS ಓದುತ್ತಿರುವ ವಿಷಯ ನಿಮಗೆ ತಿಳಿದಿರಲಿಕ್ಕಿಲ್ಲ. ಮನೆ ಬಿಟ್ಟು ಬಂದ ನಂತರ ಜೀವನದ ದಿಕ್ಕೇ ಬದಲಾಗಿದೆ. ಅದೆಲ್ಲದರ ವಿವರಗಳನ್ನು ನಿಮಗೆ ತಿಳಿಸಬೇಕು ಅಂತ ಇವತ್ತಿನ ತನಕ ನನಗೆ ಅನ್ನಿಸ್ಲಿಲ್ಲ. ಆದರೆ ನನ್ನ ಹಿರಿಯ ಸಹಪಾಠಿ ದೇವಶಿಶು ಬಂಡೋಪಾಧ್ಯಾಯ ಎಂಬುವವರನ್ನ ನಾನು ಮದುವೆಯಾಗಲು ನಿರ್ಧರಿಸಿದ್ದೇನೆ. ಮುಂದಿನ ಭಾನುವಾರ ಹೈದರಾಬಾದ್ನಿಂದ ಅವರ ತಂದೆ ನನ್ನೊಂದಿಗೆ ಮಾತನಾಡಲು ಬರುವವರಿದ್ದಾರೆ. ಜನ್ಮ ನೀಡಿದ ತಂದೆ ನೀವು. ಈ ಸಂದರ್ಭದಲ್ಲಿ ನನ್ನೊಂದಿಗಿದ್ದರೆ ಅಷ್ಟರ ಮಟ್ಟಿಗೆ ಸಹಾಯ ಆಗಬಹುದು. ಬರ್ತೀರಾ ಎಂಬ ವಿಶ್ವಾಸದೊಂದಿಗೆ ಪತ್ರ ಮುಗಿಸ್ತಿದ್ದೇನೆ. ಇಂತಿ ಪ್ರಾರ್ಥನಾ ಎಂದಷ್ಟೇ ಬರೆದು ಹಾಸ್ಟೆಲಿನ ವಿಳಾಸ ನಮೂದಿಸಿ ಎರಡನೆಯ ಪತ್ರ ಮುಗಿಸಿದ್ಲು. ಮೊದಲನೆಯ ಪತ್ರವನ್ನ ಲಕೋಟೆಗೆ ಹಾಕಿ ಅದರ ಮೇಲೆ ಹೈದರಾಬಾದಿನ ವಿಳಾಸ ಬರೆಯುವ ಮುನ್ನ ದೇಬುವಿನ ಮನೆಯಲ್ಲಿ ತಾನು ಓದಿ ಬಂದಿದ್ದ ಪತ್ರದ ಸಾಲುಗಳು ಬಿಟ್ಟು ಬಿಡದಂತೆ ನೆನಪಾಗ್ತಾ ಇದ್ವು. ಇರುವ ಒಬ್ಬೇ ಅಕ್ಕರೆಯ ಮಗನಿಗೆ ತಂದೆ ಬರೆದ ಪತ್ರವದು. ಡಿಯರ್ ಸನ್ನಿ, ನಮ್ಮ ಜೀವನಗಳಿಗೆ ಆನಂದ ಮತ್ತು ಆತಂಕಗಳೆರಡನ್ನೂ ಒಟ್ಟೊಟ್ಟಿಗೆ ನೀಡುವ ಕೇಂದ್ರ ಬಿಂದು ನೀನು. ನಿನ್ನ ಮಾತು, ರೂಪ, ಗಳಿಸುವ ಮಾರ್ಕು, ಗೆಲ್ಲುವ ವೇಗ, ಅವುಗಳನ್ನೆಲ್ಲ ನೆನಪಿಸ್ಕೊಂಡ್ರೆ ನಮಗಿಂತ ಅದೃಷ್ಟವಂತ ತಂದೆ ತಾಯಿಗಳು ಇಲ್ಲ ಅಂತ ಅನ್ಸುತ್ತೆ. ಆದರೆ ನಿನ್ನ ಕುರಿತಂತೆ ಕೇಳಿಬರುವ ವದಂತಿಗಳು, ವಿವರಗಳು ನಮ್ಮನ್ನ ಕಂಗೆಡಿಸುವಂತೆ ಮಾಡ್ತಾ ಇದ್ದಾವೆ. ಪ್ರಾರ್ಥನಾ ಎಂಬ ಹುಡುಗಿ ಯಾರು, ಎಲ್ಲಿ ಅವಳು, ಜಾತಿ ಯಾವುದು ಅಂತ ನಾವು ಕೇಳೋದಿಲ್ಲ. ಬಹುಶಃ ನೀನು ಕೇಳಿರಲಾರೆ. ದುಡ್ಡು ಕಾಸಿನ ವಿವರಗಳು ನಮಗೆ ಬೇಡ. ಆದರೆ ಹುಡುಗಿ ಎಂಥವಳು? ತುಂಬಾ ದಿನದಿಂದ ಜೊತೆ ಜೊತೆಯಾಗಿ ಓಡಾಡ್ತಾ ಇದ್ದೀರಂತೆ. ಉಳಿದ ಗೆಳೆತನಗಳಂತೆ ಇದು ತಾತ್ಕಾಲಿಕ ಅಂತ ಅನ್ನಿಸ್ತಾ ಇಲ್ಲ. ಆ ಹುಡುಗಿಯನ್ನ ದೇವು ಮದುವೆ ಆಗುವಂತೆ ಕಾಣ್ತದೆ ಎಂಬುದಾಗಿ ಶಿವರಾಜಯ್ಯ ಅಂಕಲ್ ಪತ್ರ ಬರೆದಿದ್ದಾರೆ. ಇದೆಲ್ಲ ನಿಜವೇ ಆಗಿದ್ರೆ ನಮಗಿಂತ ಸಂತೋಷ ಪಡುವವರಿಲ್ಲ. ಆದರೆ ದೇಬು, ನಿನ್ನ ಆಯ್ಕೆ ಎಂಥದ್ದೋ ಎಂಬ ಬಗ್ಗೆ ನಮಗೆ ಕಳವಳವಿದೆ. ನಿನ್ನ ಹೊರತಾಗಿ ನಮ್ಮಿಬ್ಬರಿಗೆ ಈ ಜಗತ್ತಿನಲ್ಲಿ ಬೇರೆ ಯಾರಂದರೆ ಯಾರೂ ಇಲ್ಲ.
ನಿನ್ನ ಸ್ವಭಾವ ಗೊತ್ತಿರೋದ್ರಿಂದ ಈ ಮಾತು ಕೇಳ್ತಾ ಇದ್ದೀನಿ. ಪ್ರಾರ್ಥನಾ ಬಗ್ಗೆ ನಿನ್ನ ಅಭಿಪ್ರಾಯ ಬರೆದು ತಿಳಿಸು. ಸಮಯದ ಅಭಾವ ಇದ್ದರೆ ಮಾತನಾಡಲು ನಿನಗೆ ಅಭ್ಯಂತರವಿಲ್ಲದಿದ್ದರೆ ಟೆಲಿಫೋನ್ನಲ್ಲೇ ಮಾತನಾಡಲು ಹೇಳು. ಅಥವಾ ನಾನೇ ದಾವಣಗೆರೆಗೆ ಬರಬೇಕು ಅಂತಂದ್ರೆ ತಕ್ಷಣ ಬರ್ತೀನಿ. ಸನ್ನಿ ಡಿಯರ್, ನೀನು ಮಗುವಲ್ಲ, ಬೆಳೆದ ಮಗ. ಬೆಳೆದ ಮಕ್ಕಳು ಗೆಳೆಯರಂತಾಗ್ತಾರೆ. ಒಬ್ಬ ಗೆಳೆಯನಾಗಿ ಕೇಳ್ತಾ ಇದ್ದೀನಿ, ಬಿ ಫ್ರ್ಯಾಂಕ್. ಇಂತಿ ಡ್ಯಾಡ್. ಆ ಪತ್ರವನ್ನ ದೇವು ಸ್ನಾನ ಮುಗಿಸಿ ಬರೋದ್ರೊಳಗಾಗಿ ಅದೆಷ್ಟು ಗಾಢವಾಗಿ ಓದ್ಕೊಂಡಿದ್ದಳು ಅಂತಂದ್ರೆ ಪ್ರಾರ್ಥನಾಳಿಗೆ ಅದರ ಪ್ರತಿ ಅಕ್ಷರವೂ ನೆನಪಿತ್ತು. ಅದನ್ನು ಓದಿದ ಮರುಗಳಿಗೆಯಿಂದ ಅವಳಲ್ಲಿ ಒಂದು ಹೊಸ ಹುಮ್ಮಸ್ಸು, ಹೊಸ ಭರವಸೆ, ಹೊಸ ಆನಂದ ತುಂಬಿ ತುಳುಕ್ತಾ ಇತ್ತು. ಚನ್ನರಾಯ ಪಟ್ಟಣದ ಸಮೀಪದ ಬಿಳಿ ಸಾಲೆ ಎಂಬ ಕುಗ್ರಾಮದ ಬಡವರ ಮನೆಯ ಹುಡುಗಿಯೊಬ್ಳು ಭಾರತ ದೇಶದ ಫಾರ್ಮಾಸ್ಯೂಟಿಕಲ್ ಸಾಮ್ರಾಜ್ಯದ ಅಧಿಪತಿಯಾದ ಚಂದ್ರನಾಥ ಬಿದೀಶ್ ಬಂಡೋಪಾಧ್ಯಾಯರ ಸೊಸೆ ಆಗೋದು ಅಂತಂದ್ರೆ ಅದೇನು ಸುಮ್ಮನೆ ಮಾತೆ. ಹಿರಿಯರಲ್ಲಿ ಪ್ರಾರ್ಥನಾಳ ಪ್ರಣಾಮಗಳು. ಇದೊಂದು ಪತ್ರವನ್ನ ಬರೆಯೋದಕ್ಕೆ ದಯವಿಟ್ಟು ಅನುಮತಿಸಿರಿ. ನಾನು ಪ್ರಾರ್ಥನಾ, ಜಾತಿಯಿಂದ ಬಡವಳು, ದೇಬುವಿನಷ್ಟು ಬುದ್ಧಿವಂತಳಲ್ಲ, ಆದರೆ ನಿಮಗೆ ಮೆಚ್ಚುಗೆಯಾಗಬಲ್ಲಷ್ಟು ಮಟ್ಟಸವಾಗಿದ್ದೀನಿ. ದೇಬುವನ್ನ ದೇವರಿಗೂ ಸಮ್ಮತವಾಗುವಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ. ಹಿರಿಯರೆಂದರೆ ಗೌರವ, ಮರ್ಯಾದೆ, ಪ್ರೀತಿ, ವಿಶ್ವಾಸ ಮತ್ತು ಹೋರಾಟಗಳ ತೆಕ್ಕೆಯಲ್ಲಿ ಬೆಳೆದ ಹುಡುಗಿ. ದೇವು ನನ್ನನ್ನು ಪ್ರೀತಿಸ್ತಾ ಇದ್ದಾನೆ, ಗೌರವಿಸ್ತಾನೆ. ಹೀಗಾಗಿ ಇವತ್ತಿಗೂ ಮನಸ್ಸುಗಳಷ್ಟೇ ಹತ್ತಿರ ಆಗಿದ್ದಾವೆ. ಸಂಯಮ ನಮ್ಮನ್ನ ಆಳುತ್ತಿದೆ. ಇಷ್ಟಕ್ಕೂ ದೇವುವಿಗೆ ನನ್ನನ್ನು ಮದುವೆಯಾಗುವ ಇರಾದೆ ಇದೆಯೋ ಇಲ್ಲವೋ ಕೂಡ ನನಗೆ ಗೊತ್ತಿಲ್ಲ. ಆದರೆ ನಾನಂತೂ ಬದುಕನ್ನು ಅವನೊಂದಿಗೆ ಕಳೆಯೋದು ಅಂತ ನಿರ್ಧರಿಸಿಯಾಗಿದೆ. ನೀವು ಹರಸಬೇಕು. ದೇವು ಮಾತಿಗೆ ಸಿಕ್ಕುವವನಲ್ಲ, ಪತ್ರ ಬರೆಯಲು ಸೋಮಾರಿತನ. ಅವನ ಅನುಮತಿ ಪಡೆದೇ ನಾನು ಬರೀತಾ ಇದ್ದೀನಿ. ದಯವಿಟ್ಟು ಶನಿವಾರದಂದು ನೀವು ದಾವಣಗೆರೆಗೆ ಬನ್ನಿ. ನಮ್ಮ ಬದುಕಿನ ದಿಕ್ಕು ನಿರ್ಧರಿಸಿಕೊಡಿ. ಜೊತೆಗೆ ಅಮ್ಮನನ್ನು ಕರೆತನ್ನಿ. ಅವರನ್ನು ನಾನು ಅಮ್ಮ ಅನ್ನದೆ ಇನ್ನೇನನ್ನಲಿ? ನಿಮ್ಮ ಪ್ರೀತಿ ನನ್ನನ್ನು ಮತ್ತು ದೇಬುವನ್ನು ಕಡೇ ತನಕ ಕಾಯುತ್ತದೆ. ಪ್ರಣಾಮಗಳೊಂದಿಗೆ ಪ್ರಾರ್ಥನಾ. ಹತ್ತಾರು ಸಲ ಯೋಚನೆ ಮಾಡಿ ಈ ಪತ್ರ ಬರೆದು ತನ್ನದೊಂದು ಫೋಟೋ ಅದರ ಜೊತೆಗಿಟ್ಟು ಲಕೋಟೆಯ ಕದ ಮುಚ್ಚಿಬಿಟ್ಲು. ಆಗ ಮಾತ್ರ ಯಾಕೋ ಒಂದೇ ಸಮನೆ ಹಿಮವಂತ ನೆನಪಾದ. ಎದುರಿಗಿನ ಮಂಚದ ಮೇಲೆ ಮಲಗಿದ ಊರ್ಮಿ ದೀದಿ ಅಸಹನೆಯಿಂದ ಹೊರಳಿದಳು ಅಂತ ಅನ್ನಿಸ್ತು. ಇದು ಪಾಪವಾ, ದೇವರಿಗೆ ಮಾಡುತ್ತಿರುವ ಮೋಸವಾ ಕೇಳ್ಕೊಂಡ್ಲು ಪ್ರಾರ್ಥನಾ. ಉತ್ತರ ಹುಡುಕುವ ಸಹನೆ ಅವಳಿಗೆ ಇರಲೇ ಇಲ್ಲ. ಪತ್ರಗಳನ್ನ ಲಕೋಟೆಗಳಿಗೆ ಹಾಕಿಟ್ಟು ಮಲಗಿದವಳಿಗೆ ಬೇಗ ನಿದ್ರೆ ಬರಲಿಲ್ಲ. ದೇಬುವಿನ ಮನೆಯಲ್ಲಿ ನಡೆದದ್ದೇ ಮೇಲಿಂದ ಮೇಲೆ ನೆನಪಾಗ್ತಾ ಇತ್ತು. ಹಾಗೆ ನೋಡಿದ್ರೆ ಆ ಮನೆಯಲ್ಲಿ ಅದಕ್ಕೆ ಮುಂಚೆಯೂ ಅಂಥ ಘಟನೆಗಳು ನಡೆದಿದ್ವು. ಮೊದಮೊದಲು ಮಧುರ ಅಂತ ಅನ್ನಿಸ್ತಾದ್ರೂ ಕಡೆ ಕಡೆಗೆ ಬೇಸರವಾಗ್ಬಿಡ್ತಾ ಇತ್ತು. ದೇಬುವಿನ ತೆಕ್ಕೆಯಿಂದ ತಪ್ಪಿಸ್ಕೊಂಡು ಬಂದ್ಬಿಟ್ರೆ ಸಾಕು ಅಂತ ಅನ್ನಿಸ್ತಾ ಇತ್ತು. ಆದ್ರೆ ನಿನ್ನೆ ಆದದ್ದು ಅದಲ್ಲ, ಅದಕ್ಕೆ ತದ್ವಿರುದ್ಧವಾದದ್ದು.
ಸ್ನಾನದ ಮನೆಯಿಂದ ಬರೀ ಒಂದು ಲುಂಗಿ ಉಟ್ಟು ಹೊರಬಂದ ದೇಬು ವಿಗ್ರಹದಂತೆ ಥಳಥಳಿಸ್ತಾ ಇದ್ದ. ರಾತ್ರಿಯ ಕುಡಿತದಿಂದಾಗಿ ಕಣ್ಣುಗಳೆರಡೂ ಊದ್ಕೊಂಡು ಕೆಂಡದ ಬಣ್ಣಕ್ಕೆ ತಿರುಗಿದ್ವು. ಅವನಲ್ಲಿ ಎಂದಿನ ಚಾರ್ಮ್ ಇಲ್ಲದಾಗಿದೆ ಅಂತ ಅನ್ನಿಸ್ತಾ ಇತ್ತು. ಆದರೆ ಆಗಷ್ಟೇ ಓದಿಕೊಂಡಿದ್ದ ಅವನ ತಂದೆಯ ಪತ್ರ ಮತ್ತು ಅದರ ಒಕ್ಕಣೆಯಲ್ಲಿ ತನ್ನ ಪ್ರಸ್ತಾಪ ಪ್ರಾರ್ಥನಾಳನ್ನ ಎಷ್ಟು ಸಂತೋಷಕ್ಕೆ ಈಡು ಮಾಡಿತ್ತು ಅಂತಂದ್ರೆ, ಸ್ನಾನ ಮುಗಿಸಿ ಘಮಘಮಿಸುತ್ತಾ ಇದ್ದವನ ತೆಕ್ಕೆಗೆ ತಾನೇ ಹೋಗಿ ಬಿದ್ದಿದ್ದಳು. ಅವಕಾಶ ಸಿಕ್ಕಿದ್ರೆ ಸಾಕು, ಹಸಿದು ಕಾತರಿಸ್ತಾನೆ ದೇಬು. ಹರಿಹರದ ರಸ್ತೆಯ ನಿರ್ಜನ ಕತ್ತಲಿನಲ್ಲೇ ಕಾರಿನ ತುಂಬ ವಾಂಛೆಗಳ ಝೇಂಕಾರ ಕಲ್ಪಿಸಿಬಿಡ್ತಾನೆ. ಪ್ರೀತಿಗಿಂತ ಹೆಚ್ಚಾಗಿ ಅವನಲ್ಲಿ ಆತುರ ಅಲೆದಾಡ್ತಾ ಇರುತ್ತದೆ. ಕಣ್ಣುಗಳಲ್ಲೇ ಗೋಗರೆದು ಬಿಡ್ತಾನೆ. ಬೆರಳು ರುದ್ರವೀಣೆ ಮೀಟತೊಡಗುತ್ತದೆ. ಅದೆಲ್ಲ ಅವಳಿಗೂ ಇಷ್ಟವೇ. ಮದುವೆಗೆ ಮುಂಚಿನ ಪ್ರಣಯಕ್ಕೆ ಇರುವ ಮಾಧುರ್ಯವೇ ಅಂತಹದ್ದು. ಆದರೆ ಅಲ್ಲಿಗೇ ನಿಂತರೆ ಚೆಂದ, ನಿಲ್ಲೋದಿಲ್ವಲ್ಲ. ಮನೆಯಲ್ಲಿ ಒಬ್ಬಂಟಿಯಾಗಿ ಸಿಕ್ಬಿಟ್ರೆ ದೇಬು ರಾಕ್ಷಸನಂತಾಗ್ಬಿಡ್ತಾ ಇದ್ದ. ಎಷ್ಟೋ ಸಲ ಈ ಕಾರಣಕ್ಕಾಗಿಯೇ ಜಗಳಗಳಾಗ್ಬಿಡ್ತಾ ಇದ್ವು. ಇದೆಲ್ಲ ಸೌಂದರ್ಯ, ಬಿಸುಪು, ದೇಹದ ಒನಪು, ಅದರ ಕತ್ತಲುಗಳೆಲ್ಲ ನಿನ್ನವೇ ದೊರೆಯೇ. ಆದರೆ ಮದುವೆಯ ಮುಹೂರ್ತದ ತನಕ ಸಂಯಮವಿರಲಿ ಅಂತ ಅಂತ ಇದ್ಲು ಪ್ರಾರ್ಥನಾ. ದೇಬು ಕೆರಳಿ ನಿಲ್ತಾ ಇದ್ದ, ಬೇಸರ ಮಾಡ್ಕೊಂಡ್ಬಿಡ್ತಾ ಇದ್ದ. ಅವನನ್ನ ಆ ಸ್ಥಿತಿಯಲ್ಲೇ ತಾನು ಎಷ್ಟೋ ಸಲ ಬಿಟ್ಟು ಎದ್ದು ಬಂದಿದ್ದಿದೆ. ಆದರೆ ಇವತ್ತು ತಾನೇ ಸನ್ನದ್ಧಳಾಗಿದ್ದಾಳೆ. ಹಿಂದಿನ ದಿನ ಮಂಗಳೂರಿ ಹುಡುಗಿಯ ಹಗರಣ ನಡೀದೆ ಹೋಗಿದ್ದಿದ್ರೆ ಬೆಳಕು ಹರಿಯುವ ಹೊತ್ತಿಗೆ ಮೊಗ್ಗು ಹೂವಾಗಿರ್ತಾ ಇತ್ತು. ದೇಬುವಿನ ತೆಕ್ಕೆಯಲ್ಲಿ ಒರಗದವಳು ಅವನನ್ನ ಹಗುರವಾಗಿ ಮಂಚದ ಕಡೆಗೆ ನಡೆಸ್ಕೊಂಡು ಬಂದಳು. ಅವನ ಎದೆಯ ಬಿಸುಪು ಹೆಚ್ಚುತ್ತಾ ಇರೋದು ಪ್ರಾರ್ಥನಾಳ ಅನುಭವಕ್ಕೆ ಬರ್ತಾ ಇತ್ತು. ಉಸಿರಾಟ ಭಾರವಾಗ್ತಾ ಇತ್ತು. ದೇಬು ಹಿತವಾಗಿ ಬೆವಿತಾ ಇದ್ದ. ಪ್ರಾರ್ಥನಾಳ ಉಡುಪು ವಿರಳವಾಗತೊಡಗಿತ್ತು. ಸಂಭ್ರಮದ ಗಳಿಗೆ ಆಸನ್ನ. ಪ್ರಾರ್ಥನಾ ದೊಡ್ಡದೊಂದು ಎಕ್ಸೈಟ್ಮೆಂಟಿನಿಂದ ಕಂಪಿಸ್ತಾ ಇದ್ರೆ ದೇಬು ಇದ್ದಕ್ಕಿದ್ದಂತೆ ಕಲ್ಲಾಗಿ ಹೋದ. ಅವಳ ತುಂಬು ತೋಳಿನ ಮೇಲೆ ಮೂಡಿದ ಕಂದು ಗಾಯವನ್ನೇ ಅವನು ದಿಟ್ಟಿಸ್ತಾ ಇದ್ದ ಮತ್ತು ತನ್ನನ್ನು ತಾನೇ ಕೇಳ್ಕೊಳ್ತಾ ಇದ್ದ. ನಿಜ ಹೇಳು, ಅಲ್ಲಿ ನಡೆದದ್ದೇನು? ಪ್ರಾರ್ಥನಾ ಕಣ್ಣೀರಾಗಿದ್ಲು. ಊರ್ಮಿ ದೀದಿ, ನನ್ನನ್ನು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ಳೆ, ನನಗೆ ತುಂಬಾ ಒಳ್ಳೇದಾಗ್ಲಿ ಅಂತ ಹರಸಿ ಕಳಸೆ. ನಾಳೆ ಬದುಕು ತನ್ನ ದಿಕ್ಕು ಕಂಡುಕೊಳ್ಳಲಿದೆ. ಬಾಬುವಿನ ತಂದೆ ತಾಯಿ ಬರ್ತಾ ಇದ್ದಾರೆ, ನನ್ನನ್ನು ನೋಡಕ್ಕೆ ಅಂತಲೇ ಬರ್ತಾ ಇದ್ದಾರೆ. ನಾಡಿದ್ದು ನನ್ನ ತಂದೆ ಕೂಡ ಚನ್ನರಾಯ ಪಟ್ಟಣದಿಂದ ಬರ್ತಾ ಇದ್ದಾರೆ. ಸಿಟ್ಟು ಮಾಡ್ಕೋಬೇಡ ದೀದಿ, ನನ್ನ ಈ ನಿರ್ಧಾರ ನಿನಗಿಷ್ಟ ಆಗ್ತಾ ಇಲ್ಲ ಅಂತ ಗೊತ್ತು. ಆದರೆ ಏನ್ ಮಾಡ್ಲಿ, ದೇಬುನ ಬಿಟ್ಟಿರೋದು ನನ್ನಿಂದ ಆಗ್ತಾ ಇಲ್ಲ. ಅದ್ಯಾಕೋ ಗೊತ್ತಿಲ್ಲ, ಎಲ್ಲ ಒಳ್ಳೇದಾಗತ್ತೆ ಅಂತ ನನ್ನ ಒಳಮನಸ್ಸು ಹೇಳ್ತಾ ಇದೆ. ಇದೊಂದು ಸಲ ನನ್ನನ್ನು ಕ್ಷಮಿಸ್ಬಿಡು ಊರ್ಮಿ ಅಕ್ಕ.
ನನಗೆ ನಿನ್ನ ಬಿಟ್ಟು ಬೇರೆ ಇದ್ದರಾದರೂ ಯಾರು? ಇದ್ಯಾವುದು ಹಿಮುಗೆ ಗೊತ್ತಿಲ್ಲ. ಗೊತ್ತಾದ್ರೆ ಹೇಗೆ ರಿಯಾಕ್ಟ್ ಆಗ್ತಾನೋ ಅಂತ ಕಳವಳವಾಗತ್ತೆ. ಅವನು ತುಂಬಾ ಭಾವುಕ ಅಲ್ಲ, ನನಗೆ ಅದೇ ಭಯ. ಭಾವುಕರು ಅತ್ತು ನಕ್ಕು ಶಪಿಸಿ ಸಿಟ್ಟು ಮಾಡಿಕೊಂಡು ಕಡೆಗೆ ಸುಮ್ಮನಾಗ್ಬಿಡ್ತಾರೆ. ಆದರೆ ಊರ್ಮಿಳಾ ದೀದಿ, ಹಿಮು ತುಂಬಾ ಅಂತರ್ಮುಖಿ, ಏನ್ ಮಾಡ್ಕೊಂಡ್ಬಿಡ್ತಾನೋ ಅಂತ ಅನ್ಸುತ್ತೆ. ಒಳಗೊಳಗೆ ಹೆದರ್ಕೊಳ್ತೀನಿ, ಆದರೆ ನನಗೆ ನಾನೇ ಸಮಾಧಾನ ಹೇಳ್ಕೊಂಡು ಸರಿ ಹೋಗ್ಬಿಡ್ತೀನಿ. ನಾನೊಬ್ಳು ಬೇರೆ ದಾರಿ ತುಳಿದ್ರೆ ಏನಂತೆ, 4 ದಿನ ನೊಂದ್ಕೋತಾನೆ, ಆಮೇಲೆ ಅವನ ಕನಸು ಇನ್ನೆಲ್ಲೋ ಚಿಗಿಯುತ್ತೆ, ಇನ್ಯಾರೋ ಸಿಗ್ತಾರೆ ನನಗಿಂತ ಒಳ್ಳೆಯವರು. ಹಿಮು ದೇವರಂಥ ಮನುಷ್ಯ, ದೇವರಿಗೆ ದುಃಖವಾಗಲ್ಲ, ದೇವರು ಸಿಟ್ಟು ಮಾಡ್ಕೊಳ್ಳಲ್ಲ. I am sure ದೇವರು ಸುಖವಾಗಿರ್ತಾನೆ ಅಲ್ವಾ ದೀದಿ? ಅಫ್ಕೋರ್ಸ್ ಈ ವಿಷಯದಲ್ಲಿ ನೀನು ಹಲ್ಟಾಗಿರ್ಬೋದು. ದೇಬುನ ನೀನು ಎಷ್ಟರ ಮಟ್ಟಿಗೆ ಪ್ರೀತಿಸ್ತಾ ಇದೀಯಾ ಅಂತ ಗೊತ್ತು ಮಾಡ್ಕೊಳ್ಳೋಕ್ ಮುಂಚೆನೇ ದೇಬು ನನಗೆ ಸತ್ತೋಗುವಷ್ಟು ಇಷ್ಟವಾಗ್ಬಿಟ್ಟಿದ್ದ. ಅವನಿಗೂ ನಾನು ಇಷ್ಟವಾಗ್ಬಿಟ್ಟಿದ್ದೆ. ನಿಮ್ಮಿಬ್ಬರ ಮಧ್ಯೆ ಒಂಥರ ಅಪರೂಪದ ಗೆಳೆತನ ಇತ್ತು. ಅವನ ಮೇಲೆ ನಿನಗೆ ಸಿಟ್ಟು ಬಂದಿದೆ ಅಂತ ಅಂದ್ಕೊಂಡ್ರು ಒಬ್ಬ ಒಳ್ಳೆ ಗೆಳೆಯನ್ನ ಕ್ಷಮಿಸೋ ಔದಾರ್ಯ ನಿನಗಿದೆ ಅಂತ ಅಂದ್ಕೋತೀನಿ. ಅದಕ್ಕಿಂತ ಮೊದಲು ನೀನು ನನ್ನನ್ನು ಕ್ಷಮಿಸಬೇಕು ಊರ್ಮಿಯಕ್ಕ. ಎಲ್ಲರಿಗಿಂತ ದೊಡ್ಡ ತಪ್ಪಿತಸ್ಥೆ ನಾನೇ ಅಂತ ನನಗೆ ಗೊತ್ತು. ಆದರೆ ಎಲ್ಲರಿಗಿಂತ ಚಿಕ್ಕೋಳು, ಹಿಮುಗಿಂತ, ನಿನಗಿಂತ, ದೇಬುಗಿಂತ, ದೇವರಿಗಿಂತ ನನ್ನನ್ನ ಕ್ಷಮಿಸಲಾರೆಯಾ? ಜೀವನ ಪರ್ಯಂತ ನಿನಗೆ ಋಣಿಯಾಗಿರ್ತೀನಿ. ನಿನ್ನಷ್ಟು ಮಟ್ಟಸವಾಗಿ ನನಗೆ ಸೀರೆ ಉಟ್ಕೊಳ್ಳೋಕ್ಕೂ ಬರಲ್ಲ ದೀದಿ. ನಾಳೆ ಗಂಡಿನ ಕಡೆಯವರು ನೋಡಕ್ ಬರ್ತಾರೆ. ಜೊತೆಗಿದ್ದಿದ್ರೆ ಅಮ್ಮ ತಲೆಗಾದ್ರೂ ಎರೆಯೋಳೇನು. I love you. ಬೆಳಗ್ಗೆ ನನಗೊಂದು ಹೂ ಮುತ್ತು ಕೊಟ್ಟು ದೇಬು ಮನೆಗೆ ಕಳಿಸು ಅಕ್ಕ. ವಾಪಸ್ ಬಂದ ಮೇಲೆ ನಿನ್ನನ್ನು ಮುತ್ತಿನಲ್ಲಿ ಮುಳುಗಿಸ್ಬಿಡ್ತೀನಿ. ಇಂತಿ ನಿನ್ನ ಪ್ರಾರ್ಥನಾ ಎಂಬ ಪತ್ರವನ್ನ ತನ್ನ ಮುದ್ದಾದ ಅಕ್ಷರಗಳಲ್ಲಿ ಬರೆದು ಲಕೋಟೆಗೆ ಹಾಕಿ ಅದರ ಕದ ಮುಚ್ಚದೆ ಊರ್ಮಿಳೆಯ ಮಂಚದ ದಿಂಬಿನ ಮೇಲೆ ಸ್ಫುಟವಾಗಿ ಕಾಣುವಂತೆ ಇಟ್ಟಳು. ಆಮೇಲೆ ಏನೋ ನೆನಪಾಗಿ ಲಕೋಟೆಯ ಮೇಲೆ ಪ್ರಾರ್ಥನೆ ಅಂತ ಬರೆದಳು. ಊರ್ಮಿಳ ಲೈಬ್ರರಿಯಲ್ಲಿ ತುಂಬಾ ಗಂಭೀರವಾಗಿ ಓದ್ತಾ ಇದ್ದದ್ದನ್ನ ಆಗಷ್ಟೇ ನೋಡಿ ಬಂದಿದ್ದಳಾದ್ದರಿಂದ ಅವಳು ಬರುವುದು ಸಾಕಷ್ಟು ತಡವಾಗಬಹುದು ಅಂತ ತೀರ್ಮಾನಿಸಿ ಕೋಣೆಯ ದೀಪಗಳನ್ನೆಲ್ಲ ಆರಿಸಿ ಮಲಗ್ಬಿಟ್ಲು ಪ್ರಾರ್ಥನಾ. ತಕ್ಷಣಕ್ಕೆ ನಿದ್ರೆ ಬರಲಿಲ್ಲ. ಸುಖದ ಆಹ್ವಾನಕ್ಕೆ ಸ್ಪಂದಿಸಬೇಕಾಗಿದ್ದವನು ಅದ್ಯಾಕೆ ಹಾಗೆ ಕೇಳ್ದ? ಹರಿಹರದ ರಸ್ತೆಯಲ್ಲಿ ಸುಜಯ್ ಮಲ್ಹೋತ್ರ ಏನ್ ಮಾಡ್ದ ಅನ್ನೋ ಪ್ರಶ್ನೆ ದೇಬುವನ್ನ ಆ ಪರಿ, ಅದರಲ್ಲೂ ಅಂಥ ಚರಮ ನಿಮಿಷಗಳಲ್ಲಿ ಕಾಡಿದಿದ್ದೇಕೆ? ಇದ್ದಕ್ಕಿದ್ದಂತೆ ದೇಬ್ಬಾಬು ತನ್ನನ್ನ ಅನುಮಾನಿಸ್ತಾ ಇದ್ದಾನ. ನಿಜಕ್ಕೂ ತನ್ನ ಮತ್ತು ಸುಜಯ್ನ ನಡುವೆ ನಡೆಯಬಾರದ್ದೇನೋ ನಡೆದು ಹೋಗಿದೆ ಅಂತ ಅಂದ್ಕೊಳ್ತಾ ಇದ್ದಾನ.
ಇಂಪಾಸಿಬಲ್. ದೇವು ಅಂಥವನಲ್ಲ. ತನ್ನ ನೂರಾರು ಲೋಲುಪ ವಿವರಗಳನ್ನೆಲ್ಲ ಗಂಟೆಗಟ್ಟಲೆ ಕುಳಿತು ಹೇಳಿಕೊಳ್ಳುವ ಮುಕ್ತ ಮನಸ್ಸಿನ ದೇವುಗೆ ಇಂಥ ಕ್ಷುಲ್ಲಕ ಅನುಮಾನಗಳೆಲ್ಲ ಬರಲು ಸಾಧ್ಯವೇ ಇಲ್ಲ. ಬಹುಶಃ ಮತ್ತೊಮ್ಮೆ ಅಂತ ಪ್ರಶ್ನೆ ಕೇಳಲಾರ. ಹಾಗೆ ಕೇಳಲು ನಿಂತರೆ ತಾನು ಕೇಳಬಹುದಲ್ವೇ? ಕಾವೇರಮ್ಮನ ಮನೆ, ಥರ್ಡ್ ಇಯರ್ನಲ್ಲಿ ಇದ್ದ ಮುಸಲ್ಮಾನರ ಗರ್ಲ್ ಫ್ರೆಂಡು, ಸೀನಿಯರ ಬ್ಯಾಚ್ನವಳು, ಅದ್ಯಾರೋ ಹೇಮಲತಾ, ಕಡೆಗೆ ಊರ್ಮಿ ದೀದಿ. ಅವನಿಗೇನು ಒಬ್ರ ಇಬ್ರ, ಎಲ್ಲ ಗೊತ್ತಿರುವಂಥವೇ. ಗಂಡಸರ ಬದುಕಿನಲ್ಲಿ ಅಂಥವು ನೂರಾರಿದ್ದಾವು. ಹೆಂಡತಿಯಾದವಳು ಅವುಗಳನ್ನೆಲ್ಲ ಇಗ್ನೋರ್ ಮಾಡಬೇಕು. ನಿನ್ನೆ ತನಕ ಹೇಗಿದ್ದೆಯೋ ಅದ್ಯಾಕೆ ಹಾಗಿದ್ದೆಯೋ ನನಗೆ ಬೇಕಿಲ್ಲ. ಇವತ್ತಿನಿಂದ ನೀನು ನನ್ನವನು, ಕೇವಲ ನನ್ನವನು. ನಾನಾದರೂ ಅಷ್ಟೇ, ತಿಂಗಳುಗಟ್ಟಲೆ ಹಿಮವಂತನ ಜೊತೆಗಿದ್ದೆ ಅಂತ ನಿನಗೂ ಗೊತ್ತು. ಕೆದಕುತ್ತಾ ಹೋದರೆ ಅದಕ್ಕೂ ಇತಿಹಾಸವಿರುತ್ತೆ. ಆದರೆ ಕೆದಕಿ ಏನು ಉಪಯೋಗ? ಯಾವತ್ತೋ ಸತ್ತು ಹೋದ ಸಂಗತಿಗಳು ಅವು. ಮಧ್ಯೆ ತಂದಿಟ್ಟುಕೊಂಡರೆ ವಾಸನೆ ಅಸಹನೀಯ. Forget all that. ನಾಳೆಯಿಂದ ಹೊಸ ಬದುಕು ಕವಲೊಡೆಯಬೇಕು ಮಿತ್ರ. ಹಾಗಂತ ಅವನಿಗೆ ತಿಳಿ ಹೇಳಬೇಕು ಅಂತ ಅಂದ್ಕೊಂಡು ಮನಸ್ಸು ದೇಬುವಿನ ತಂದೆ ತಾಯಿಯರನ್ನ ಕಲ್ಪಿಸ್ಕೊಂಡು ಸಂಭ್ರಮಿಸ್ತಾ ಇತ್ತು. ಅವರಿಬ್ಬರಿಗೂ ತಾನು ಇಷ್ಟವಾಗ್ತೀನ? ಅಕಸ್ಮಾತ್ ಇಷ್ಟವಾಗದಿದ್ರೆ ಅವರನ್ನ ಧಿಕ್ಕರಿಸಿಯಾದರೂ ದೇಬು ತನ್ನನ್ನ ಮದುವೆ ಆಗ್ತಾನಲ್ವಾ? ಅವರನ್ನ ನೋಡಿ ಮಾತುಕತೆಯ ಮೊದಲ ಪಂಕ್ತಿ ಮುಗಿದ ಮೇಲಲ್ಲವೇ ಚನ್ನರಾಯಪಟ್ಟಣದಿಂದ ಅಪ್ಪ ಬರೋದು. ಆ ಮನುಷ್ಯ ಈ ಮದುವೆಗೆ ಒಪ್ಪುವ ಒಪ್ಪದೇ ಇರುವ ಪ್ರಶ್ನೆಯೇ ಇಲ್ಲ. ಆತನ ಕಡೆಗೆ ತನಗೆ ಎಂಥ ಗೌರವವೂ ಉಳಿದಿಲ್ಲ. ಆದರೂ ಆತ ಮಾತುಕತೆಗೆ ಬೇಕು, ನೆಪಕ್ಕೆ. ಇಂಥದ್ದೊಂದು ಸಂಭ್ರಮದ ಗಳಿಗೆಯಲ್ಲಿ ಜೊತೆಗೆ ಹಿಮವಂತ ಇದ್ದಿದ್ರೆ ಅಂದುಕೊಳ್ಳುವಷ್ಟರಲ್ಲೇ ಪ್ರಾರ್ಥನಾಳಿಗೆ ನಿದ್ರೆ. ಆದರೆ ಅವತ್ರಾತ್ರಿ ಒಂದೇ ಒಂದು ಕ್ಷಣದ ಮಟ್ಟಿಗೂ ನಿದ್ರೆ ಇಲ್ಲದೆ ನರಳಿದವಳು ಅಂತಂದ್ರೆ ಊರ್ಮಿಳ. ಊರ್ಮಿಳಾಗೆ ನಿದ್ರೆ ಇಲ್ಲದೆ ನರಳುವಂಥದ್ದೇನಾಗಿತ್ತು?